ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಆರೋಗ್ಯಕ್ಕೆ ತುಂಬಾ ಉಪಯುಕ್ತವಾದಂಥ ಒಂದು ಮಸಾಲೆ ಪದಾರ್ಥದ ಬಗ್ಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೇ ಈ ಚಕ್ಕೆ. ಚಕ್ಕೆ ನಿಜವಾಗ್ಲೂ ಒಂದು ಮಸಾಲೆ ಪದಾರ್ಥನೇ ಹೌದು, ಆದರೆ ತುಂಬಾ ಮೆಡಿಸಿನ್ ಗುಣ ಉಳ್ಳಂಥ ಒಂದು ಮಸಾಲೆ ಪದಾರ್ಥ ಅಂತಲೇ ಹೇಳ್ಬೋದು. ಚಕ್ಕೆಯಲ್ಲಿ ಎರಡು ವಿಧ ಇದೆ. ಒಂದು ಕೇಸಿಯಾ ಚಕ್ಕೆ ಅಂತ, ಎರಡನೇದಾಗಿ ಶ್ರೀಲಂಕಾ ಚಕ್ಕೆ ಅಂತ ಕರೀತಾರೆ. ಮೊದಲನೇದಾಗಿ ಹೇಳಬೇಕು ಅಂದರೆ ಜೀರ್ಣಕ್ರಿಯೆಗೆ ಇದು ಅತ್ಯುತ್ತಮವಾದ ಮೆಡಿಸಿನ್ ಅಂತಲೇ ಹೇಳ್ಬೋದು. ಯಾಕಂದರೆ ಜೀರ್ಣಕಾರಿ ಕಿಣ್ವಗಳನ್ನ ಉತ್ತೇಜಿಸುವಲ್ಲಿ ಇದು ಪ್ರಮುಖ ಪಾತ್ರನೇ ವಹಿಸುತ್ತೆ. ಹಾಗಾಗಿ ಉತ್ತಮ ಚಯಾಪಚಯ ಅಂತ ಕೂಡ ಕರೆಸ್ಕೊಂಡಿದೆ ಈ ಚಕ್ಕೆ. ಹಾಗೆ ರೋಗ ನಿರೋಧಕ ಶಕ್ತಿನ ಕೂಡ ಹೆಚ್ಚು ಮಾಡುತ್ತೆ. ಇನ್ನೊಂದು ತುಂಬ ಅಂದರೆ ತುಂಬಾ ಪ್ರಮುಖವಾದಂಥ ವಿಷಯ ಏನಪ್ಪ ಅಂತಂದರೆ, ತುಂಬ ಜನಕ್ಕೆ ಕೆಟ್ಟ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿರುತ್ತೆ. ಆವಾಗ ಸ್ವಲ್ಪ ಉಸಿರಾಡ್ಲಿಕ್ಕೆ ಕೂಡ ಕಷ್ಟ ಆಗ್ತಿರುತ್ತೆ, ಎದುಸಿರು ಬಿಡ್ತಿರ್ತಾರೆ, ರಕ್ತ ತಿಕ್ಕಾಗ್ಬಿಟ್ಟಿರುತ್ತೆ. ಅಂಥವರು ನಿಯಮಿತವಾಗಿ ಚಕ್ಕೆನ ಸೇವಿಸ್ತಾ ಬರೋದ್ರಿಂದ ಪ್ರತಿನಿತ್ಯ ನಿಜವಾಗ್ಲೂ ಹಾರ್ಟ್ ಅಟ್ಯಾಕ್ ಪ್ರಮಾಣನ ಕಡಿಮೆ ಮಾಡ್ಕೊಳ್ಬೋದು. ಕೆಟ್ಟ ಕೊಲೆಸ್ಟ್ರಾಲ್ 100% ಕಡಿಮೆ ಆಗುತ್ತೆ. ಬೇಕಿದ್ರೆ ಸೇವಿಸ್ತಾ ಸೇವಿಸ್ತಾ ಒಂದು ವಾರದಲ್ಲೇ ನಮ್ಮ ಆರೋಗ್ಯನ ನಾವೇನೇ ಕೂಡ ನೋಡ್ಕೊಳ್ಬೋದು. ಅದ್ರ ಜೊತೆಗೆ ಕೆಟ್ಟ ಕೊಲೆಸ್ಟ್ರಾಲ್ ಕಡಿಮೆ ಆಗೋದ್ರಿಂದ ನಿಯಮಿತವಾಗಿ ವೆಯ್ಟ್ ಲಾಸ್ ಕೂಡ ಆಗುತ್ತೆ. ಆವಾಗ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಇನ್ನೊಂದು ಮುಖ್ಯವಾದ ಪಾಯಿಂಟ್ ಏನಪ್ಪ ಅಂತಂದರೆ, ಯಾರಿಗೆಲ್ಲ ಬ್ಲಡ್ ಶುಗರ್ ಇದೆಯೋ ಅವರು ಕೂಡ ನಿಯಮಿತವಾಗಿ ಮಾರ್ನಿಂಗ್ ಎದ್ದು ಈ ಚಕ್ಕೆ ಪುಡಿನ ಬೆಳಿಗ್ಗೆ ಸೇವಿಸ್ತಾ ಬರೋದ್ರಿಂದ ಬ್ಲಡ್ ಶುಗರ್ ಲೆವೆಲ್ಲು ನಾರ್ಮಲ್ ಲೆವೆಲ್ಲಿಗೆ ತಂದು ಆರೋಗ್ಯನ ಸುಸ್ಥಿತಿಯಲ್ಲಿ ಇಟ್ಕೊಳ್ಬೋದು. ತುಂಬ ಜನಕ್ಕೆ ಬಾಯಿ ದುರ್ವಾಸನೆ ಬರ್ತಿರುತ್ತೆ. ಒಂದು ಸ್ವಲ್ಪ ಹೊತ್ತು ಬಾಯಿ ಮುಚ್ಕೊಂಡಿದ್ರೆ ಸಾಕು, ಆಮೇಲೆ ಬಾಯಿ ತೆಗೆದ್ರೆ ತುಂಬ ದುರ್ವಾಸನೆ ಇರುತ್ತೆ. ಅಂಥವರೆಲ್ಲ ಈ ಚಕ್ಕೆನ ಸೇವನೆ ಮಾಡ್ತಾ ಬರೋದ್ರಿಂದ ಬಾಯಿ ದುರ್ವಾಸನೆ ಕೂಡ ಹೋಗ್ಲಾಡಿಸ್ಕೊಳ್ಬೋದು. ಇನ್ನು ತುಂಬ ಜನಕ್ಕಂತೂ ಕೆಲಸ ಮಾಡಿದ್ರೆ ಅಥವಾ ವಾಕಿಂಗ್ ಹೋಗಿ ಬಂದರೆ ಎಲ್ಲ ತುಂಬಾ ಆಯಾಸ ಆಗ್ತಿರುತ್ತೆ, ನಿಶಕ್ತಿ, ಕೂತ್ಕೊಳ್ಳೋಕ್ಕೆಲ್ಲ ತ್ರಾಣನೇ ಇರಲ್ಲ. ಅಂಥವರೆಲ್ಲರೂ ಚಕ್ಕೆನ ಸೇವನೆ ಮಾಡೋದ್ರಿಂದ ಮಾಂಸಖಂಡದ ಆಯಾಸನ ಹೋಗ್ಲಾಡಿಸಿ ಮಾಂಸಖಂಡನ ಸದೃಢವಾಗಿ ಇಟ್ಕೊಳ್ಬೋದು. ಇನ್ನೊಂದು ಅತಿ ಪ್ರಮುಖವಾದ ಪಾಯಿಂಟ್ ಏನಪ್ಪ ಅಂತಂದರೆ, ತುಂಬ ಜನಕ್ಕೆ ಪದೇ ಪದೇ ಯೂರಿನ್ ಪಾಸ್ ಮಾಡಬೇಕು ಅನ್ನಿಸ್ತಿರುತ್ತೆ. ಎಲ್ಲಿಗೆ ಹೋಗೋಕ್ಕೂ ಅವ್ರಿಗೆ ಸಮಾಧಾನ ಇರಲ್ಲ. ಪದೇ ಪದೇ ಯೂರಿನ್ ಪಾಸ್ ಮಾಡೋ ಕಾರಣದಿಂದ ಮುಜುಗರದಿಂದ ಎಲ್ಲೂ ಹೋಗ್ತಾ ಇರಲ್ಲ. ಅಂಥವ್ರು ಕೂಡ ನಿಯಮಿತವಾಗಿ ಈ ಚಕ್ಕೆ ಪುಡಿನ ದಿನನಿತ್ಯ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ನೀರಲ್ಲಿ ಅಥವಾ ಜೇನುತುಪ್ಪದಲ್ಲಿ ಕಲಸಿ ಕುಡಿತಾ ಬರೋದ್ರಿಂದ ಆಟೋಮೆಟಿಕ್ಕಾಗಿ ಅತಿಮೂತ್ರ ಸಮಸ್ಯೆ ನಿವಾರಣೆ ಆಗುತ್ತೆ. ಅಂಥವರು ನಿರಾಯಾಸವಾಗಿ ಅಥವಾ ನಿರ್ಭಯವಾಗಿ ಎಲ್ಲಿಗೆ ಬೇಕಾದರೂ ಹೋಗಿ ಬರ್ಬೋದು. ಈ ಅತಿಮೂತ್ರ ಸಮಸ್ಯೆಯಿಂದ ಆದಷ್ಟು ಬೇಗ ಆಚೆ ಬರ್ಬೋದು. ಕೆಮ್ಮು, ಶೀತ, ನೆಗಡಿ ಎಲ್ಲ ಆದವರು ಕೂಡ ಈ ಚಕ್ಕೆನ ಬಳಸಿ ಕಷಾಯನ ಮಾಡಿ ಕುಡಿಯೋದ್ರಿಂದ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗುತ್ತೆ. ಇಷ್ಟೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇರೋಂಥ ಚಕ್ಕೆನ ಆದಷ್ಟು ಮಿತವಾಗಿ ಹಿತವಾಗಿ ಬಳಸ್ತಾ ಆರೋಗ್ಯನ ಸುಸ್ಥಿತಿಯಲ್ಲಿ ಇಟ್ಕೊಳ್ಳೋಣ. ಒಬ್ಬ ವ್ಯಕ್ತಿ ಒಂದು ದಿನಕ್ಕೆ 2ರಿಂದ 3 ಗ್ರಾಮ್ ಅಷ್ಟು ಚಕ್ಕೆ ಪುಡಿನ ಬಳಸ್ಬೋದಾಗಿದೆ. ಈ ಚಕ್ಕೆ ಕಷಾಯನ ಹೇಗೆ ತಯಾರಿಸ್ಕೊಳ್ಬೋದು ಅಂತ ಕೂಡ ನಾನು ವಿಡಿಯೋ ಮಾಡಿ ತೋರಿಸ್ತಿದ್ದೀನಿ. ಇದೇ ರೀತಿ ನೀವು ಮಾಡಿಕೊಂಡು ಸಹ ಸೇವನೆ ಮಾಡಿ. ಈ ಚಕ್ಕೆಯಿಂದ 3 ವಿಧಾನದಲ್ಲಿ ಕಷಾಯನ ಮಾಡಿ ಕುಡಿಬೋದು. ಅದರಲ್ಲಿ ನಾನು ಒಂದೊಂದೇ ಕಷಾಯನ ಮಾಡಿ ತೋರಿಸ್ತೀನಿ.
ಆದಷ್ಟು ಇಷ್ಟೆಲ್ಲ ಹೆಲ್ತ್ ಮೆಡಿಸನ್ಗೆ ನಾವು ಬಳಸೋದಾದರೆ ಶ್ರೀಲಂಕಾ ಚಕ್ಕೆನ ಬಳಸಿ, ಅದು ತುಂಬಾ ಪವರ್ಫುಲ್, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ನೋಡಿ, ಚಕ್ಕೆನ ಈ ರೀತಿ ಬರೀ ಚಕ್ಕೆನ ಪೌಡ್ರ್ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಮೊದಲಿಗೆ ನಾನು ಒಂದು ಟೀ ಪಾತ್ರೆನ ತೊಗೊಂಡಿದ್ದೀನಿ. ದಿನ ಬೆಳಿಗ್ಗೆ ಎದ್ದು ಒಂದು ಗ್ಲಾಸ್ ನೀರು ಹಾಕಿಬಿಟ್ಟು ಅದಕ್ಕೆ 1 ಅಥವಾ 2 ಪೀಸ್ ಚಕ್ಕೆನ ಹಾಕ್ಕೊಳ್ಳಿ. ನಾನು ಒಂದು ದೊಡ್ಡ ಪೀಸ್ ಚಕ್ಕೆ ಹಾಕಿದ್ದೀನಿ, ಇನ್ನೊಂದು 2 ಪೀಸ್ ಚಿಕ್ಕದು ಕೂಡ ಹಾಕ್ಕೊಳ್ತಿದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ಖಾಲಿ ಹೊಟ್ಟೆಗೇ ಸೇವನೆ ಮಾಡೋವಂಥದ್ದು ಇದು. ಕೆಲವ್ರಿಗೆ ತುಂಬ ಗ್ಯಾಸ್ಟ್ರಿಕ್ ಎಲ್ಲ ಇದ್ದು ಯಾರಿಗಾದ್ರೂ ಎದೆ ಉರಿ ಬರುತ್ತೆ ಅನಿಸಿದರೆ ಒಂದು 2-3 ಡೇಸ್ ಬಳಸಿ ನೋಡಿ. ಅವರು ಗ್ಯಾಸ್ಟ್ರಿಕ್ ಇರೋರಿಗೆ ಆಗಿಲ್ಲ ಅಂದರೆ ಬಿಟ್ಬಿಡಿ, ಇಲ್ಲ ಇನ್ನೆಲ್ರಿಗೂ ಆಲ್ಮೋಸ್ಟ್ ಏನೂ ಆಗಲ್ಲ, ನಮಗೆಲ್ಲ ಏನೂ ಆಗಿಲ್ಲ ಗ್ಯಾಸ್ಟ್ರಿಕ್ ಇದ್ದರೂ ಕೂಡ. ಗ್ಯಾಸ್ಟ್ರಿಕ್ ಇರೋರು ತುಂಬ ಎದೆ ಉರಿ ಬರುತ್ತೆ ಅನ್ನೋರು ಬೇಕಾದರೆ ಸ್ಟಾಪ್ ಮಾಡಿ. ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ನೋಡಿ, ಕುದಿಸಿದ ನಂತರ ಚಕ್ಕೆ ರಸ ಎಲ್ಲ ಬಿಟ್ಕೊಂಡಿದೆ. ಸ್ಟವ್ ಆಫ್ ಮಾಡ್ಕೊಳ್ತಿದ್ದೀನಿ. ಬೆಳಿಗ್ಗೆನೇ ಚೆನ್ನಾಗಿ ಕುದಿಸ್ಬಿಟ್ಟು ಈ ರೀತಿ ಶೋಧಿಸ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಜೇನುತುಪ್ಪ ಹಾಗೆ ಒಂದು 4 ಹನಿ ನಿಂಬೆ ರಸನ ಸೇರಿಸ್ಕೊಂಡು ಕುಡಿಯೋದ್ರಿಂದ ಜಾಸ್ತಿ ಬೆನಿಫಿಟ್ಸ್ ಇದೆ. ಕೆಟ್ಟ ಕೊಲೆಸ್ಟ್ರಾಲು ಬೇಗನೆ ಕರಗುತ್ತೆ. ತುಂಬ ಬಿಸಿ ಇದೆ, ಸ್ವಲ್ಪ ತಣ್ಣಗಾಗಲಿಕ್ಕೆ ಒಂದು 5 ನಿಮಿಷ ವೆಯ್ಟ್ ಮಾಡ್ತೀನಿ. ತುಂಬ ಬಿಸಿಗೆ ಜೇನುತುಪ್ಪನ ಮಿಕ್ಸ್ ಮಾಡಬಾರ್ದು, ಆ ಕಾರಣಕ್ಕೋಸ್ಕರ ನಾನು ಒಂದು 5 ನಿಮಿಷ ವೆಯ್ಟ್ ಮಾಡಿದ್ದೆ. ಉಗುರು ಬೆಚ್ಚ ಆಗಿದೆ. ಇದಕ್ಕೆ ನಾನು ಒಂದು ಅರ್ಧ ಸ್ಪೂನಷ್ಟು ಜೇನುತುಪ್ಪನ ಸೇರಿಸ್ಕೊಳ್ತಿದ್ದೀನಿ. ಹಳೆ ಜೇನುತುಪ್ಪ ಇದ್ದರೆ ಇನ್ನೂ ಒಳ್ಳೆಯದು, ತುಂಬಾ ಪರಿಣಾಮಕಾರಿ ಅಂತಲೇ ಹೇಳ್ಬೋದು. ಹಾಗೆ ಇದಕ್ಕೆ ಒಂದು 4 ಹನಿ ನಿಂಬೆ ರಸ ಕೂಡ ಸೇರಿಸ್ಕೊಳ್ತಿದ್ದೀನಿ. ಸಾಕಾಗುತ್ತೆ. ಈ ವಿಧಾನ ಒಂದು ವಿಧಾನ ಆದರೆ ಇನ್ನೆರಡು ವಿಧಾನ ಹೇಗಪ್ಪ ಅಂತಂದರೆ, 2 ದೊಡ್ಡ ಗ್ಲಾಸಲ್ಲಿ ನೀರನ್ನು ಎತ್ತಿಟ್ಕೊಳ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಒಂದು ವಿಧಾನ.
ಇನ್ನೆರಡು ಟೈಪನ್ನು ಕೂಡ ತೋರಿಸ್ತೀನಿ. ಒಟ್ಟಿಗೆ ಮಾಡಬೇಕು ಅಂತೇನಿಲ್ಲ, ಆದರೆ ನಿಮಗೆ ಯಾವ ಟೈಪು ಕಂಫರ್ಟಬಲ್ಲು ಆ ಟೈಪಲ್ಲಿ ನೀವು ಮಾಡ್ಕೊಂಡು ಸೇವನೆ ಮಾಡಿ. ಒಂದು ದೊಡ್ಡ ಪೀಸು ಚಕ್ಕೆನ ತೊಗೊಂಡು ತಣ್ಣೀರಲ್ಲಿ ನೆನೆಸಿಡಬೇಕು. ರಾತ್ರಿ ಪೂರ ನೆಂದಿದ್ದನ್ನ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಬೇಕು. ಇದೊಂದು ರೀತಿ ವಿಧಾನ, ಇದು ಕೂಡ ತುಂಬಾ ಪರಿಣಾಮಕಾರಿ. ಇನ್ನೊಂದು ವಿಧಾನ ಹೇಗಪ್ಪ ಅಂದರೆ, ಉಗುರು ಬೆಚ್ಚ ನೀರಾದರೂ ತಗೊಳ್ಳಿ, ಇಲ್ಲ ತಣ್ಣೀರಾದ್ರೂ ತಗೊಳ್ಳಿ. ಚಕ್ಕೆನ ಪೌಡ್ರು ಮಾಡಿ ಇಟ್ಕೊಂಡಿರಬೇಕು, ಬರೀ ಚಕ್ಕೆ ಮಾತ್ರ. ಒಂದು ಕಾಲು ಸ್ಪೂನಷ್ಟು ಚಕ್ಕೆ ಪುಡಿನ ನೀರಲ್ಲಿ ಸೇರಿಸ್ಕೊಂಡು ಕಲಿಸ್ಕೊಂಡು ಕುಡಿಬೇಕಾಗತ್ತೆ. ಈ ಮೂರು ವಿಧಾನದಲ್ಲಿ ನಿಮಗೆ ಯಾವ ವಿಧಾನ ಕಂಫರ್ಟಬಲ್ ಅನಿಸುತ್ತೆ ಆ ವಿಧಾನನ ನೀವು ಫಾಲೋ ಮಾಡ್ಬೋದು. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಹೇಗೆ ಬರ್ತಿದೆ ಅಂತ ನನಗೆ ಕಾಮೆಂಟ್ಸ್ ಕೂಡ ಮಾಡಿ ತಿಳಿಸಿ ಸ್ನೇಹಿತರೆ. ಮೂರು ರೀತಿಯ ಕಷಾಯನೂ ರೆಡಿಯಾಗಿದೆ. ನಿಮಗೆ ಯಾವ ವಿಧಾನ ಈಸಿ ಅನಿಸುತ್ತೆ ಆ ವಿಧಾನದಲ್ಲಿ ಮಾಡ್ಕೊಳ್ಳಿ. ಇಷ್ಟೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇರೋ ಅಂಥ ಚಕ್ಕೆ ಬೆನಿಫಿಟ್ಸ್ನ ಎಲ್ಲರೂ ಪಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಈ ಚಕ್ಕೆ ರೆಮಿಡಿ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ನನಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದ.